ಪ್ರತಿಭಟನೆ ವೇಳೆ ಪೋಲೀಸರೊಂದಿಗೆ ಮಾತಿನ ಚಕಮಕಿ. ಪೆನ್ಡ್ರೈವ್ ಹಂಚಿಕೆ ರೂವಾರಿ ಡಿಕೆ ಶಿವಕುಮಾರ್ ಮತ್ತು ಎಲ್ಆರ್ ಶಿವರಾಮೇಗೌಡ ಪ್ರತಿಕೃತಿಗೆ ಪೆನ್ಡ್ರೈವ್ ಹಂಚಿಕೆ ರೂವಾರಿ ಡಿಕೆ ಶಿವಕುಮಾರ್ ಮತ್ತು ಎಲ್ಆರ್ ಶಿವರಾಮೇಗೌಡ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಪೊರಕೆ ಸೇವೆ ಮಾಡುತ್ತಿದ್ದ ವೇಳೆ ತಡೆಯಲು ಮುಂದಾದ ಪೊಲೀಸರು. ಪೊಲೀಸರ ಮಧ್ಯಪ್ರವೇಶಕ್ಕೆ ಆಕ್ರೋಶಗೊಂಡ ಜೆಡಿಎಸ್ ಕಾರ್ಯಕರ್ತರು. ಸರ್ಕಾರ ಹಾಗೂ ಮುಖ್ಯಮಂತ್ರಿ ವಿರುದ್ಧ ಘೋಷಣೆ, ಡಿಕೆ ಶಿವಕುಮಾರ್ ಮತ್ತು ಎಲ್ಆರ್ ಶಿವರಾಮೇಗೌಡ ವಿರುದ್ಧ ಘೋಷಣೆ. ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಒತ್ತಾಯ.
ಏಯ್, ಬಸ್ ಎಲ್ಲಿ ಬಿಟ್ಟಿಯಾ? ಆ ತಾಯಿನಾಗೆ ಗೊತ್ತಾಗಲ್ಲ ಡಿ ಕೆ ಶಿವಕುಮಾರ್ಗೆ ಬಸ್ ಹಾಕವ್ರೆ ಅಂತ.
ಹೋಗದ ಲೈವಲ್ಲಿ ಹೋಗಿ ಎಷ್ಟು
ಅದಲ್ಲ ಇದು ಸಾ ಹೋಗ್ಲಿ ಬಿಡಿ ಸಾ.